Rave idli ಮಾಡ್ತಾಯಿದ್ದೀನಿ. rava idli ಮಾಡೋದಕ್ಕೆ ರವೆ ಹುರ್ಕೊಳ್ಳೋಣ, ಒಗ್ಗರಣೆ ಮಾಡೋಣ. ಒಗ್ಗರಣೆ ಮಾಡಿಕೊಂಡು ರವೆ ಅದರಲ್ಲೇ ಹುರ್ಕೊಳ್ಳೋಣ. ಎಣ್ಣೆ ಹಾಕ್ತಾಯಿದ್ದೀನಿ. 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಅರ್ಧ ಸ್ಪೂನು. ಸಾಸಿವೆ ಸಿಡಿತಿದೆ. ಕಡಲೆಬೇಳೆ ಹಾಕ್ತಾಯಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ತಗೊಂಡಿದ್ದೀನಿ. ಗೋಡಂಬಿ ಸ್ವಲ್ಪ, ಒಂದು ಅರ್ಧ ಕಪ್ಪಷ್ಟಿದೆ ಗೋಡಂಬಿ. ಹಸಿಮೆಣ್ಸಿನ್ಕಾಯಿ ಒಂದು 4 ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಕರಿಬೇವು ಸ್ವಲ್ಪ, ಈಗ ರವೆ ಹಾಕೋತಾ ಇದ್ದೀನಿ. ನೋಡಿ, ಗ್ಲಾಸಲ್ಲಿ 2 ಗ್ಲಾಸ್ ಹಾಕೋತೀನಿ. 2 ಗ್ಲಾಸ್ ರವೆ. ಈಗ ಇದನ್ನು ಹುರ್ಕೊಳ್ಳೋಣ. ಸ್ವಲ್ಪ ಗಮ್ ಅಂತ ವಾಸನೆ ಬರುತ್ತೆ, ಅದುವರೆಗೂ ಹುರ್ಕೊಳ್ಳೋಣ. ಹುರಿತಾ ಇರಂಗೆ ಪರಿಮಳ ಚೆನ್ನಾಗಿರುತ್ತೆ, ಗಮ್ ಅಂತ.
ಸಾಕು. ಈಗ ಹುರಿದಿರೋದು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದು ತಣ್ಣಗಾಗಲಿ. ಈಗ ತಣ್ಣಗಾಗೋವರೆಗೂ ಕಾಯೋಣ. ಈಗ ತಣ್ಣಗಾಗಿದೆ. ಶುಂಠಿ 2 ಇಂಚು ತುರ್ಕೊಂಡಿದ್ದು ಇಟ್ಕೊಂಡಿದ್ದೀನಿ. ಕಾಯಿ ತುರಿ 1 ಕಪ್ಪು, ಉಪ್ಪು ರುಚಿಗೆ ತಕ್ಕಷ್ಟು, ಸಣ್ಣ ಕಟ್ ಮಾಡಿರೋದು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ. 1/4 ಲೀಟ್ರು ಮೊಸರಿಗೆ ಮಜ್ಜಿಗೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅರ್ಧ ಲೀಟ್ರು ಮಾಡಿದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ನೀರು ಹಾಕೋಣ ಇದಕ್ಕೆ. ಕಲಸಿ 10 ನಿಮಿಷ ಇಟ್ಬಿಡೋಣ. 10 ನಿಮಿಷ ಇಲ್ಲ ಅಂದರೆ 5 ನಿಮಿಷ ಆದರೂ ಇಡಬೇಕು. ಸಾಕು, ಇಷ್ಟು ಗಟ್ಟಿಗಿದ್ರೆ ಸಾಕು. ಈ ಟೈಮಲ್ಲಿ ನೋಡ್ಕೊಳ್ಳಿ ಉಪ್ಪು ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಹಾಕ್ಕೊಳ್ಳಿ. 5 ನಿಮಿಷ ಇಟ್ಬಿಡೋಣ. ಈಗ 5 ನಿಮಿಷ ಆಗಿದೆ. ಈನೋ ಹಾಕ್ತಾಯಿದ್ದೀನಿ. ಈನೋ ಹಾಕಿದ್ರೆ ಸಾಫ್ಟಾಗಿ ಬರುತ್ತೆ. ಇಲ್ಲ ಅಂದರೆ ಹುಳಿ ಮೊಸರು ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಮೊಸರು ಹುಳಿ ಇಲ್ಲ ಅಂದರೆ ಈನೋ ಹಾಕ್ಕೊಳ್ಳಿ.
ಇಷ್ಟು ಗಟ್ಟಿಗಿರಬೇಕು. ಈಗ ಪ್ಲೇಟ್ಗೆ ಹಾಕೋಣ. ಗ್ರೀಸ್ ಮಾಡಿರೋ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನೋಡಿ, idli ಪಾತ್ರೆ ಇಟ್ಟಿದ್ದೀನಿ. ಅದರಲ್ಲಿ ಇಷ್ಟೇ ಇಷ್ಟು ಹುಣಸೆಹಣ್ಣು ಹಾಕ್ತಿದ್ದೀನಿ, ಚಿಕ್ಕದಾಗಿ ಒಂದು ಬೀಜದಷ್ಟು. ಅದೇನಕ್ಕೆ ಹಾಕೋದು ಅಂದರೆ ನೋಡಿ, ಈ ಥರ ಹಿಂದೆ ವೈಟ್ ವೈಟ್ ಆಗಿಬಿಟ್ಟಿರುತ್ತೆ. ನಾವು ಹಾಗೆ ಇಟ್ಟರೆ ವೈಟ್ ವೈಟ್ ಆಗಿಬಿಡುತ್ತೆ ಇಲ್ಲೆಲ್ಲ. ಅದು ಆಗದಿರ ಇರಲಿ ಅಂದ್ಬಿಟ್ಟು ಹುಣಸೆಹಣ್ಣು ಹಾಕ್ತೀವಿ. ಇವಾಗ ಏನಾದರೂ ಆಗಿದ್ರೂ ಹುಣಸೆಹಣ್ಣು ಹಾಕ್ಬಿಟ್ಟು 2 ಸರ್ತಿ ಮಾಡಿದ್ರೆ ನೀಟಾಗಿ ಹೋಗ್ಬಿಡುತ್ತೆ. ಈ ಥರ ಕ್ಲೀನಾಗಿ ಹೋಗ್ಬಿಟ್ಟಿರುತ್ತೆ. 15 ನಿಮಿಷ ಬೇಯಿಸೋಣ. 15 ನಿಮಿಷ ಆಗಿದೆ, ನೋಡೋಣ. ನೋಡಿ, idli ಚೆನ್ನಾಗಿ ಬಂದಿದೆ, ಸಾಫ್ಟಾಗಿದೆ. ನೋಡಿ, idli ಎಷ್ಟು ಸಾಫ್ಟಾಗಿರುತ್ತೆ. ನೋಡಿ, ಸ್ಪಾಂಜ್ ಥರ ಇದೆ.